ಎಲ್ಲ ಕನ್ನಡ ಜನತೆಗೆ ನಮ್ಮ ನಮಸ್ಕಾರಗಳು.
ಭರತಮ್ಮ, ಮೊನ್ನೆ ಹೆಣ್ಮಗು ಮೈನಿರ್ತಿತ್ತಲ್ಲ, ಫಂಕ್ಷನ್ಗೆ ಹೋಗಿದ್ದೆಲ್ಲ 3 ದಿನ ಬರಲ್ಲ ನಾನು ಅಂತಂದು, ಬಹಳ ಚೆನ್ನಾಗತ್ತ ಫಂಕ್ಷನ್.
ಬಹಳ ಚೆನ್ನಾಗತ್ ಕಣಮ್ಮ ಫಂಕ್ಷನ್, ಬಹಳ ನೀಟಾಗೆಲ್ಲ ಚೆನ್ನಾಗ್ ಮಾಡಿದ್ರು. ಏನೊಂದ್ ಪದ ಹೇಳಾರಿಲ್ಲ ಕಣಮ್ಮ.
ಹೌದು, ಹೆಣ್ಮಕ್ಳು ಮೈನಿರ್ತಿರ ಮ್ಯಾಗ ಬಹಳ ಚೆನ್ನಾಗ್ ಹಾಡು ಹೇಳ್ತಾರಮ್ಮ, ಯಾರು ಹೇಳಿಲ್ಲ ಅಲ್ಲಿ?
ಇಲ್ಲಮ್ಮ, ಯಾರು ಹೇಳ ಚೆನ್ನಾಗ್ ಹೇಳ್ತಾರ ಅದಾವಲ್ಲ ಹಾಡುಗಳು.
ಬಹಳ ಚೆನ್ನಾಗ್
ಮೈನರ್ತ ಹಾಡ್ ಬರ್ತಾವ, ಹೇಳ್ತೀಯನಕ್ಕ?
ನಮ್ಮ ಹಿಂದಿನಿಂದ ಯಾವುದೇ ಫಂಕ್ಷನ್ಗಳಿಗೆ ಎಲ್ಲ ರೀತಿಯಿಂದಲೂ ಹಾಡಿದಾವೆ, ಒಂದೊಂದಕ್ಕೊಂದೊಂದು ಶಿಸ್ತು ಹಾಡಿದಾವೆ. ಆದ್ರೆ ಅವನ್ನ ಈಗ ಯಾರು ಕೇಳಲ್ಲ. ಅವಾಗೆಲ್ಲ ಮನೆ ಮನೆಗೆ ಬಂದು ಹಾಡೋರ್ನ ಹುಡುಕ್ಕೊಂಡೋಗಿ ಅವತ್ತು ವಿಶೇಷವಾಗಿ ಫಂಕ್ಷನ್ ಮಾಡಿ ಹಾಡು ಹಾಡಿಸ್ತಿದ್ರು. ಇಷ್ಟಪಟ್ಟು ಯಜಮಾನ್ರುಗಳು ಕೇಳ್ತಿದ್ರು, ಇವನ್ನ ಮರಿಬೇಡ್ರಮ್ಮ, ಇವನ್ನ ಹಾಡ್ಬೇಕು, ನಾವು ಹಿಂದಿನಿಂದಲೂ ಬೆಳೆಸಿರೋದನ್ನ, ನಮ್ಮ ಕನ್ನಡ ನಾಡಿನ ಸೊಗಡು ಜಾನಪದ ಗೀತೆಗಳು ಅವನ್ನ ಉಳಿಸ್ಬೇಕು, ಬೆಳೆಸ್ಬೇಕು, ನೀವು ಹಾಡ್ರಮ್ಮ ಕಲ್ಸ್ಕೊಡ್ತೀನಿ, ಇನ್ನೊಂದ್ ಕಡೆ ಹೋಗಿ ನೀವು ಹಾಡ್ರಿ, ಇನ್ನೊಬ್ರಿಗೆ ಕಲಿಸ್ರಿ, ಇವನ್ನ ಯಾವತ್ತಿಗೂ ಮರಿಬೇಡ್ರಿ.
ಆಯ್ತಮ್ಮ, ನಮ್ ಕನ್ನಡ ನಮಗೆ ಹೆಮ್ಮೆ ಅನ್ಸುತ್ತೆ,
ಜನಪದ ಗೀತೆ ಅಂದ್ರೆ ನಮ್ ದೇಶಕ್ಕೆ ಬಹಳ ಹೆಮ್ಮೆ.
ಮರಿಬೇಡ್ರಿ,
ನಾವು ಹಾಡೋಣಮ್ಮ, ಕಲ್ಸೋಣ.
ಹಾಡಣಮ್ಮ, ಉಳ್ಸೋಣ, ಹಾಡನ್ ಬರ್ರಿ.
ಏರಿಯ ಹಿಂದೆ ಯಾರೋ ನೀನು ಉಯ್ಯಾಲೆ ಹಾಡುತ್ತ ಕಂದಮ್ಮ ಮಯ ನೆರೆತು,
ಹಾಡುತ್ತ ಕಂದಮ್ಮ ಮಯ ನೆರೆತು,
ಹಾಡುತ್ತ ಕಂದಮ್ಮ ಮಯ ನೆರೆತು,
ಹಾಡುತ್ತ ಕಂದಮ್ಮ ಮಯ ನೆರೆತು.
ಏರಿಯ ಹಿಂದೆ ಓರಿಗಳ ಮೇಸೋತ ಮಾವ ಕೇಳನೆ ಹೊಸ ಸುದ್ದಿ,
ಮಾವ ಕೇಳನೆ ಹೊಸ ಸುದ್ದಿ,
ಮಾವ ಕೇಳನೆ ಹೊಸ ಸುದ್ದಿ,
ಮಾವ ಕೇಳನೆ ಹೊಸ ಸುದ್ದಿ,
ಹೊಸ ಸುದ್ದಿ ಕೇಳನೆ ಉಸಿನಾಗೆ ಯಾನಕ್ಕಾನೆ ಎಸಳ ಸಂಪಿಗೆಯ ಬಿಡಿಸ್ಯಾನೆ,
ಎಸಳ ಸಂಪಿಗೆಯ ಬಿಡಿಸ್ಯಾನೆ,
ಎಸಳ ಸಂಪಿಗೆಯ ಬಿಡಿಸ್ಯಾನೆ,
ಎಸಳ ಸಂಪಿಗೆಯ ಬಿಡಿಸ್ಯಾನೆ,
ಎಸಳು ಸಂಪಿಗೆಯ ಬಿಡಿಸಿ ಮಾಲೆ ಕಟ್ಟಿ ಸೊಸೆಯಿದ್ದ ಮನೆಗೆ ಕಳಿಸ್ಯಾನೆ,
ಸೊಸೆಯಿದ್ದ ಮನಿಗೆ ಕಳಿಸ್ಯಾನೆ,
ಸೊಸೆಯಿದ್ದ ಮನೆಗೆ ಕಳಿಸ್ಯಾನೆ,
ಸೊಸೆಯಿದ್ದ ಮನಿಗೆ ಕಳಿಸ್ಯಾನೆ.
ಕಟ್ಟೆಯ ಹಿಂದೆ ಅತ್ತ ನೀನು ಉಯ್ಯಾಲೆ ಹತ್ತು ತಕಂದಮ್ಮ ಮಯ ನೆರೆತು.
ಹತ್ತು ತಕಂದಮ್ಮ ಮಯ ನೆರತೆ.
ಹತ್ತು ತಕಂದಮ್ಮ ಮಯ ನೆರೆತು.
ಹತ್ತು ತಕಂದಮ್ಮ ಮಯ ನೆರತೆ.
ಕಟ್ಟೆಯ ಹಿಂದೆ ಎತ್ತುಗಳ ಮೇಸೋ ತಾವ್ರಪ್ಪ ಕೇಳ್ಯಾನೆ ಹೊಸ ಸುದ್ದಿ.
ಅವರಪ್ಪ ಕೇಳ್ಯಾನೆ ಹೊಸ ಸುದ್ದಿ.
ಅವರಪ್ಪ ಕೇಳ್ಯಾನೆ ಹೊಸ ಸುದ್ದಿ.
ಅವರಪ್ಪ ಕೇಳ್ಯಾನೆ ಹೊಸ ಸುದ್ದಿ.
ಹೊಸ ಸುದ್ದಿ ಕೇಳ್ಯಾನೆ ಉಸಿನಾಗೆ ಯಾನಕ್ಕಾನೆ ಎಸಳ ಸಣ್ಣ ಮಲ್ಲಿಗೆಯ ಬಿಡಿಸ್ಯಾನೆ.
ಸಣ್ಣ ಮಲ್ಲಿಗೆಯ ಬಿಡಿಸಾನೆ.
ಸಣ್ಣ ಮಲ್ಲಿಗೆಯ ಬಿಡಿಸ್ಯಾನೆ.
ಸಣ್ಣ ಮಲ್ಲಿಗೆಯ ಬಿಡಿಸಾನೆ.
ಸಣ್ಣ ಮಲ್ಲಿಗೆಯ ಬಿಡಿಸಿ ಮಾಲೆ ಕಟ್ಟಿ ಮಗಳಿದ್ದ ಮನಿಗೆ ಕಳಿಸ್ಯಾನೆ.
ಮಗಳಿದ್ದ ಮನಿಗೆ ಕಳಿಸಾನೆ.
ಮಗಳಿದ್ದ ಮನಿಗೆ ಕಳಿಸ್ಯಾನೆ.
ಮಗಳಿದ್ದ ಮನಿಗೆ ಕಳಿಸಾನೆ.
ಬಾಲಮ್ಮೈ ನೆರೆತು ಬಗಲಾಗೈದಾಳೆ ದೂರಲಾದವೆ ಮಳಿ ಮಾಡ.
ದೂರಲಾದವೆ ಮಳಿ ಮಾಡ.
ದೂರಲಾದವೆ ಮಳಿ ಮಾಡ.
ದೂರಲಾದವೆ ಮಳಿ ಮಾಡ.
ದೂರಲಾದವೆ ಮಳಿ ಮಾಡವರ ಮಾವುಗಳು ಹೂವಿನ ಗೂಡಾರ ವಡಿಸ್ಯಾರ.
ಹೂವಿನ ಗೂಡಾರ ವಡೇಶಾರೆ.
ಹೂವಿನ ಗೂಡಾರ ವಡಿಸ್ಯಾರ.
ಹೂವಿನ ಗೂಡಾರ ವಡೇಶಾರೆ.
ಪುತ್ರಮ್ಮೈ ನೆರೆತು ಅಟ್ಟಿ ವರಗೈದಾಳೆ ಸುತ್ತಲಾದವೆ ಮಳಿ ಮಾಡ.
ಸುತ್ತಲಾದವೆ ಮಳಿ ಮಾಡ.
ಸುತ್ತಲಾದವೆ ಮಳಿ ಮಾಡ.
ಸುತ್ತಲಾದವೆ ಮಳಿ ಮಾಡ.
ಸುತ್ತಲಾದವೆ ಮಳಿ ಮಾಡವರಪ್ಪಗಳು ಮುತ್ತಿನ ಗೂಡಾರ ವಡಿಸ್ಯಾರ.
ಮುತ್ತಿನ ಗೂಡಾರ ವಡೇಶಾರೆ.
ಮುತ್ತಿನ ಗೂಡಾರ ವಡಿಸ್ಯಾರೆ.
ಮುತ್ತಿನ ಗೂಡಾರ ವಡೇಶಾರೆ.
ಅಕ್ಕಿಯ ಉಂಡೆ ಅಕ್ಕಯ್ಯ ಕಳಿಸಾಳೆ ಒತ್ತಲೊಂಟೆ ಬಾರೆ ತವರಿಗೆ.
ಒತ್ತಲುಂಟೆ ಬಾರೆ ತವರಿಗೆ.
ಒತ್ತಲೊಂಟೆ ಬಾರೆ ತವರಿಗೆ.
ಒತ್ತಲುಂಟೆ ಬಾರೆ ತವರಿಗೆ.
ಬೆಲ್ಲದ ಉಂಡೆ ಗೆಳಕಾತಿ ಕಳಿಸಾಳೆ ಬಾರೆ ನೀ ನನ್ನ ತವರಿಗೆ.
ಬಾರೆ ನೀ ನನ್ನ ತವರಿಗೆ.
ಬಾರೆ ನೀ ನನ್ನ ತವರಿಗೆ.
ಬಾರೆ ನೀ ನನ್ನ ತವರಿಗೆ.
ಆಗೊಳಕೆ ತೂಗುಡಿಕೆ ದೇವಾಲೋಕದ ಕನಸೋ ಬಾಲೆ ನನ್ನ ನೆನೋದಾರೆ.
ಯಾಬಾಲೆ ನನ್ನ ನೆನೋದಾಳೆ.
ಯಾಬಾಲೆ ನನ್ನ ನೆನೋದಾಳೆ.
ಯಾಬಾಲೆ ನನ್ನ ನೆನೋದಾಳೆ.
ದಾನವಂತರ ಮಗಳು ಧರ್ಮರಾಯನ ಸ್ವಾಸೆಯ ಬಾಲೆ ನನ್ನ ನೆನೋದಾಳೆ.
ಯಾಬಾಲೆ ನನ್ನ ನೆನೋದಾಳೆ.
ಯಾಬಾಲೆ ನನ್ನ ನೆನೋದಾಳೆ.
ಯಾಬಾಲೆ ನನ್ನ ನೆನೋದಾಳೆ.
ಬಾಳರ ಮನೆ ಮುಂದೆ ಬಾಳೆಯ ಮರ ನೋಟಿ ಬಾಳರ ಮಗಳೇ ನನ್ನ ಗೆಳತಿ.
ಬಾಳರ ಮಗಳೇ ನನ್ನ ಗೆಳತಿ.
ಬಾಳರ ಮಗಳೇ ನನ್ನ ಗೆಳತಿ.
ಬಾಳರ ಮಗಳೇ ನನ್ನ ಗೆಳತಿ.
ಬಾಳರ ಮಗಳೇ ನನ್ನ ಗೆಳತಿ ಗಂಗಮ್ಮ ಬಾಳೆಯ ಅಣ್ಣ ಕಳಿಸಾಳೆ.
ಬಾಳೆಯ ಅಣ್ಣ ಕಳೇಶಾಳೆ.
ಬಾಳೆಯ ಅಣ್ಣ ಕಳಿಸಾಳೆ.
ಬಾಳೆಯ ಅಣ್ಣ ಕಳೇಶಾಳೆ.
ಸಂಪನ್ನರ ಮನೆ ಮುಂದೆ ಸಂಪಿಗೆ ಮರ ನೋಟಿ ಸಂಪನ್ನರ ಮಗಳೇ ನನ್ನ ಗೆಳತಿ.
ಸಂಪನ್ನರ ಮಗಳೇ ನನ್ನ
ಗೆಳತಿ.
ಸಂಪನ್ನರ ಮಗಳೇ ನನ್ನ ಗೆಳತಿ.
ಸಂಪನ್ನರ ಮಗಳೇ ನನ್ನ ಗೆಳತಿ.
ಸಂಪನ್ನರ ಮಗಳೇ ನನ್ನ ಗೆಳತಿ ಗೌರಮ್ಮ ಸಂಪಿಗೆ ಹೂವ ಕಳಿಸಾಳೆ.
ಸಂಪಿಗೆ ಹೂವ ಕಳಿಸಾಳೆ.
ಸಂಪಿಗೆ ಹೂವ ಕಳಿಸಾಳೆ.
ಸಂಪಿಗೆ ಹೂವ ಕಳಿಸಾಳೆ.
ಅಗಲನ ಮಕದೊಳನಾಗಲಿ ನಾನಿರಲಾರೆ, ಅಗಲಿಕ್ಕಿ ನನ್ನ ನೆನೋದಾಳೆ.
ಅಗಲಿಕ್ಕಿ ನನ್ನ ನೆನೋದಾಳೆ.
ಅಗಲಿಕ್ಕಿ ನನ್ನ ನೆನೋದಾಳೆ.
ಅಗಲಿಕ್ಕಿ ನನ್ನ ನೆನೋದಾಳೆ.
ಅಗಲಿಕ್ಕಿ ನನ್ನ ನೆನೆಯಾಳೆ ಗಂಗಮುನ ಅಗಲೊಂದರಗಳಿಗೆ ಇರಲಾರೆ.
ಅಗಲೊಂದರಗಳಿಗೆ ಇರಲಾರೆ.
ಅಗಲೊಂದರಗಳಿಗೆ ಇರಲಾರೆ.
ಅಗಲೊಂದರಗಳಿಗೆ ಇರಲಾರೆ.
ಬಟ್ಟನ ಮಕದೊಳನ ಬಿಟ್ಟು ನಾನಿರಲಾರೆ, ಬಟ್ಟಚ್ಚಿ ನನ್ನ ನೆನೋದಾಳೆ.
ಬಟ್ಟಚ್ಚಿ ನನ್ನ ನೆನೋದಾಳೆ.
ಬಟ್ಟಚ್ಚಿ ನನ್ನ ನೆನೋದಾಳೆ.
ಬಟ್ಟಚ್ಚಿ ನನ್ನ ನೆನೋದಾಳೆ.
ಬಟ್ಟಚ್ಚಿ ನನ್ನ ನೆನೆಯಾಳೆ ಗೌರಮ್ಮನ ಬಿಟ್ಟೊಂದರಗಳಿಗೆ ಇರಲಾರೆ.
ಬಿಟ್ಟೊಂದರಗಳಿಗೆ ಇರಲಾರೆ.
ಬಿಟ್ಟೊಂದರಗಳಿಗೆ ಇರಲಾರೆ.
ಬಿಟ್ಟೊಂದರಗಳಿಗೆ ಇರಲಾರೆ.
ದೊಡ್ಡಂಚಿನ ಸೀರೆ ಅಣ್ಣಯ್ಯ ಉಡಿಸ್ಯಾನೆ, ದೊಡ್ಡ ಮಗಳ ನಿನಗೆ ಕೊಡತೀನ.
ದೊಡ್ಡ ಮಗಳ ನಿನಗೆ ಕೊಡತೀನಿ.
ದೊಡ್ಡ ಮಗಳ ನಿನಗೆ ಕೊಡತೀನ.
ದೊಡ್ಡ ಮಗಳ ನಿನಗೆ ಕೊಡತೀನ.
ಸಣ್ಣಂಚಿನ ಸೀರೆ ತಮ್ಮಯ್ಯ ಉಡಿಸ್ಯಾನೆ, ಸಣ್ಣ ಮಗಳ ನಿನಗೆ ಕೊಡತೀನ.
ಸಣ್ಣ ಮಗಳ ನಿನಗೆ ಕೊಡತೀನ.
ಸಣ್ಣ ಮಗಳ ನಿನಗೆ ಕೊಡತೀನ.
ಸಣ್ಣ ಮಗಳ ನಿನಗೆ ಕೊಡತೀನ.
ಈ ಜಾನಪದ ಗೀತೆ ಕೇಳಿದ ಎಲ್ಲರಿಗೂ ಧನ್ಯವಾದಗಳು.